ನೀನು ಯಾವ ವೃತ್ತಿಯನ್ನು ಮಾಡ್ತೀ ಅದೇ ನಿನ್ನ ಧರ್ಮವನ್ನು ಸೂಚಿಸುತ್ತೆ ಅಂತ. ಅದಕ್ಕೆ ಉತ್ತಮ ಉದಾಹರಣೆ, ಜೀವಂತ ಉದಾಹರಣೆಯೇ ಈ Talagunda shashana. ಶಾತವಾಹನರು ಮತ್ತು ಚುಟುಗಳು ಅಂತ ಬಂದಾಗ ಇವರೆಲ್ಲ 1-2ನೇ ಶತಮಾನದಲ್ಲಿ ಬಂದು ಹೋಗುವಂಥ ದೊರೆಗಳು. ಮಠ, ಅಗ್ರಹಾರ ಮತ್ತು ಬ್ರಹ್ಮಪುರಿ ಮೂರು ಕೂಡ ಪ್ರಾಚೀನ ವಿದ್ಯಾಕೇಂದ್ರಗಳು ಅಂತ. ತಾಳಗುಂದದ ಶಾಂತಿವರ್ಮನ ಶಾಸನ ಅಂತ. ಕದಂಬ ವೃಕ್ಷ ಬೆಳೆದಿತ್ತು. ಕದಂಬ ಅಂದ್ರೆ ವೃಕ್ಷ ಅಂದರೆ ಈಗ ರೂಬಿಯಸ್ ಫ್ಯಾಮಿಲಿ, ಕಾಫಿ ಗಿಡ ಇದೆಯಲ್ಲ ಆ ಫ್ಯಾಮಿಲಿಗೆ ಸಂಬಂಧಪಟ್ಟಂಥದ್ದು. ಆ ಒಂದು ಮನೆಯಲ್ಲಿದ್ದಂತಹ ವ್ಯಕ್ತಿಯೇ ಮಯೂರ ಶರ್ಮಾ ಅನ್ನೋ ಒಬ್ಬ ಬ್ರಾಹ್ಮಣ. ಅವತ್ತೇ ಆತ ತೀರ್ಮಾನ ಮಾಡ್ತಾನೆ, ತನ್ನ ಕೈಲಿದ್ದಂಥ ದರ್ಬೆ ಆಗಲಿ ಕುಶ ಆಗಲಿ ಎಲ್ಲವನ್ನ ಬಿಸಿಟ್ಟು ತನ್ನ ಕೈಲಿ ಖಡ್ಗವನ್ನು ಹಿಡಿತಾನೆ. ಪಲ್ಲವ ದೊರೆ ಶಿವಸ್ಕಂದವರ್ಮ, ನೀನು ಗೆದ್ದಂಥ ಪ್ರದೇಶ ಏನಿದೆ ಅವೆಲ್ಲವನ್ನು ಕೂಡ ನೀನು ಸ್ವತಂತ್ರವಾಗಿ ಆಳ್ವಿಕೆ ಮಾಡು ಅಂತ ಹೇಳ್ತಾನೆ. ಆಗ ಮಯೂರ ಶರ್ಮ ಮಯೂರವರ್ಮ ಅನ್ನೋ ಒಂದು ಹೆಸರಿನಿಂದ ಕನ್ನಡಿಗರಿಂದ ಕನ್ನಡಿಗರಿಗೋಸ್ಕರ ಸ್ಥಾಪಿಸಲ್ಪಟ್ಟಂಥ ಮೊಟ್ಟ ಮೊದಲ ಕನ್ನಡ ಸಾಮ್ರಾಜ್ಯ ಕದಂಬ ಸಾಮ್ರಾಜ್ಯ ಅಂತ. ಇದು
ಓ, ಇದೆ ಇಲ್ಲಿ ಬರ್ದಿದ್ದಾರೆ.
ಈ ಬರವಣಿಗೆನೇ ನಾವು ಹಲ್ಮಿಡಿಗಿಂತ ಪ್ರಾಚೀನ ಬರಹ ಅಂತ ಹೇಳಿರೋದು.
ಓಕೆ.
ಆಮೇಲೆ ಇನ್ನು ಹೇಳ್ತೀನಿ.
ಕನ್ನಡದ ಮೊಟ್ಟ ಮೊದಲ ಶಾಸನ ಇವಾಗ.
ಇಲ್ಲಿ ನೋಡಿ, ಇದು ನೋಡಿ, ಉತ್ಖನನ ಮಾಡಿದಾಗ ಇದು ನೋಡಿ, ಇವೆಲ್ಲ ವೃಕ್ಷ ಇದೇ ಬ್ಯಾಲಿಸ್ಟೇಟ್ ನಾನು ತೋರಿಸಿದ್ನಲ್ಲ.
ಓ ಓ, ಈ ರೀತಿ ಇತ್ತಾ ಸರ್ ಒಳಗಡೆ? ತಾಳಗುಂದ ಅಂತ ಹೇಳಿದ್ರೆ ಎಲ್ರಿಗೂ ನೆನಪಾಗುತ್ತೆ. ಕನ್ನಡದ ಮೊದಲ ಸಾಮ್ರಾಜ್ಯವನ್ನು ಸ್ಥಾಪಿಸಿದಂತಹ ನಮ್ಮ ರಾಜ ಮಯೂರವರ್ಮ ಹುಟ್ಟಿದ ಊರು, ಪುಣ್ಯಭೂಮಿ ಇದು ತಾಳಗುಂದ. ಆಗಿನ ತಾಳಗುಂದ ಹೇಗಿದೆ ಅಂತ ಹೇಳಿ ತಾಳಗುಂದ ಒಂದು ರೀತಿ ಟ್ರಿಪ್ ಮಾಡೋಣ ಬನ್ನಿ ವೀಕ್ಷಕರೇ. ತಾಳಗುಂದದಲ್ಲಿ ಫಸ್ಟ್ ಟೈಮು ಯಾವ ಟೆಂಪಲ್ಗೆ ಕರ್ಕೊ ಬಂದಿದ್ದೀರಾ?
ನಾವೀಗ ತಾಳಗುಂದದ ಪ್ರಣವೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿದ್ದೀವಿ. ತಾಳಗುಂದ ಏನಿದೆ ಇದು ಹಿಂದೆ ಸ್ಥಾನಕುಂದೂರು ಅನ್ನೋ ಅಗ್ರಹಾರವಾಗಿತ್ತು ಮತ್ತು ಕರ್ನಾಟಕದಲ್ಲಿ ಕನ್ನಡಿಗರಿಂದ ಮೊಟ್ಟ ಮೊದಲು ಸ್ಥಾಪಿತವಾದಂಥ ಕರ್ನಾಟಕ ಸಾಮ್ರಾಜ್ಯ ಅಂತ ಏನು ಕರಿತೀವಿ, ಅದು ಕನ್ನಡ ಸಾಮ್ರಾಜ್ಯ ಅಂತ ಏನು ಕರಿತೀವಿ, ಅದರ ಜನ್ಮಭೂಮಿ ಇದು. ಆ ಸಾಮ್ರಾಜ್ಯ ಸ್ಥಾಪನೆ ಮಾಡಿದಂಥವರೇ ಕದಂಬರು ಅಂತ ಹೇಳ್ತೀವಿ. ಸಮಯ ಕರ್ನಾಟಕದ ಇತಿಹಾಸದಲ್ಲಿ ಸಾಮಾನ್ಯವಾಗಿ 345ರಿಂದ 526ರವರೆಗೆ, ಅಂದರೆ 4ನೇ ಶತಮಾನದಿಂದ 6ನೇ ಶತಮಾನದವರೆಗೆ ಆಳ್ವಿಕೆ ನಡೆಸಿದಂಥವರೇ ಬನವಾಸಿಯ ಕದಂಬರು ಅಂತ ಹೇಳ್ತೀವಿ. ಬನವಾಸಿ ಕದಂಬರ ಇತಿಹಾಸವನ್ನು ಅಧ್ಯಯನ ಮಾಡಲಿಕ್ಕೆ ನಾವು ಹೊರಟಾಗ ಅನೇಕ ಪ್ರಕಾರದ ಆಕರಗಳು ಅಥವಾ ಆಧಾರಗಳು ನಮಗೆ ಸಿಗ್ತವೆ. ಅದರಲ್ಲಿ ಶಾಸನಗಳಿರ್ಬೋದು, ಸಾಹಿತ್ಯ ಇರ್ಬೋದು, ಅಥವಾ ಉತ್ಖನದಲ್ಲಿ ದೊರೆತಂಥ ವಿಷಯ ಇರ್ಬೋದು. ಅನೇಕ ಆಕರಗಳು ಬನವಾಸಿ ಕದಂಬರ ಇತಿಹಾಸಕ್ಕೆ ನಮಗೆ ಪೂರಕವಾಗಿವೆ. ಅತ್ಯಂತ ಪ್ರಮುಖವಾದದ್ದು ಬನವಾಸಿ ಕದಂಬರ ಸಾಮ್ರಾಜ್ಯ ಹೇಗೆ ಸ್ಥಾಪನೆ ಆಯಿತು, ಯಾವ ಸಂದರ್ಭದಲ್ಲಿ ಸ್ಥಾಪನೆ ಆಯಿತು ಅನ್ನೋದನ್ನು ವಿವರಿಸುವಂತಹ ಒಂದು ಶಾಸನ ಈಗ ನಮ್ಮ ಕಣ್ಣೆದುರಿಗಿದೆ. ಅದೇ ತಾಳಗುಂದದ ಶಾಂತಿವರ್ಮನ ಶಾಸನ ಅಂತ.
ಓ, ಇವಾಗ ನೋಡ್ತಾ ಇದ್ದೀವಲ್ಲ, ಒಂದು ಕಂಬ ಶಾಸನ ಇದೆ.
ಹೌದೌದು, ಇದೇ ಶಾಂತಿವರ್ಮನ ಸ್ತಂಭ ಶಾಸನ ಅಂತ ಕರಿತೀವಿ. ಇದು ಕದಂಬರ ದೊರೆ ಶಾಂತಿವರ್ಮ ತನ್ನ ಆಳ್ವಿಕೆಯ ಕಾಲದಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದಾನೆ. ಸೊ ಈ ಶಾಸನ ಏನಿದೆ ಪ್ರಾಯಶಃ ಒಂದು ವಿಶೇಷವಾದಂಥ ಶಾಸನ. ಈ ಶಾಸನವನ್ನು ಬರೆದಂಥವನು ಕುಬ್ಜ ಅನ್ನೋ ಕವಿ. ಇದು ಅಪ್ಪಟ ಸಂಸ್ಕೃತ ಭಾಷೆಯಲ್ಲಿದೆ. ಈ ಶಾಂತಿವರ್ಮನ ತಂದೆ ಕಾಕುಸ್ಥವರ್ಮ ಅಂತ, ಅವನು ಇಲ್ಲೇ ಪಕ್ಕದಲ್ಲಿ ಒಂದು ಕೊಳವನ್ನು ಕಟ್ಟಿಸಿದ್ದಾನೆ, ಕೆರೆಯನ್ನು ಕಟ್ಟಿಸಿದ್ದಾನೆ. ಆ ಕೆರೆಯನ್ನು ಯಾಕೆ ಕಟ್ಟಿಸ್ದ ನಂತರ ಅಂಥ ವಿಷಯಗಳನ್ನು ಈ ಶಾಸನ ತಿಳಿಸುತ್ತೆ. ಅದೆಲ್ಲವೂ ಕೂಡ ಈ ಪ್ರಣವೇಶ್ವರ ದೇವಾಲಯದ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಏನು ಕೊಳ ಕೂಡ ಅದು ಆಗಿದೆ ಅಂತ. ಇದು ಕರ್ನಾಟಕದ ಕೆಲವೇ ಕೆಲವು ಪ್ರಾಚೀನ ಶಾಸನಗಳಲ್ಲಿ ಇದು ಕೂಡ ಒಂದು. ಈ ಶಾಸನವನ್ನೇ ನಾನು ಹೇಳಿದ ಹಾಗೆ ಕದಂಬ ದೊರೆ ಶಾಂತಿವರ್ಮ ಆತ ನಿರ್ಮಾಣ ಮಾಡಿದ್ದು. ಈ ಶಾಸನದ ಮುಖಾಂತರ ನಮ್ಗೆ ಗೊತ್ತಾಗುವಂಥ ಮೊದಲ ವಿಷಯ ಏನಪ್ಪ ಅಂದರೆ, ಈ ಪ್ರದೇಶ ಏನಿದೆ ಸ್ಥಾನಕುಂದು ಅನ್ನೋ ಒಂದು ಅಗ್ರಹಾರವಾಗಿತ್ತು. ಈ ಅಗ್ರಹಾರದಲ್ಲಿ ಅನೇಕ ಬ್ರಾಹ್ಮಣ ಮನೆತನಗಳು ವಾಸ ಮಾಡ್ತಾಯಿದ್ವು. ಅಂಥ ಹಲವು ಬ್ರಾಹ್ಮಣ ಮನೆಗಳಲ್ಲಿ ಒಂದು ಮನೆಯ ಮುಂದೆ ಕದಂಬ ವೃಕ್ಷ ಬೆಳೆದಿತ್ತು. ಕದಂಬ ಅಂದ್ರೆ ವೃಕ್ಷ ಅಂದರೆ ಈಗ ರೂಬಿಯಸ್ ಫ್ಯಾಮಿಲಿ, ಕಾಫಿ ಗಿಡ ಇದೆಯಲ್ಲ ಆ ಫ್ಯಾಮಿಲಿಗೆ ಸಂಬಂಧಪಟ್ಟಂಥದ್ದು. ಆ ಒಂದು ಮನೆಯಲ್ಲಿದ್ದಂತಹ ವ್ಯಕ್ತಿಯೇ ಮಯೂರ ಶರ್ಮಾ ಅನ್ನೋ ಒಬ್ಬ ಬ್ರಾಹ್ಮಣ. ಆತ ಈ ಸ್ಥಾನಕುಂದೂರು ಅಗ್ರಹಾರದಲ್ಲಿ ತನ್ನ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮುಗಿಸ್ತಾನೆ. ತನ್ನ ಉನ್ನತ ಶಿಕ್ಷಣಕ್ಕೋಸ್ಕರ ಆಗಿನ ಕಾಲದಲ್ಲಿ ಇಡೀ ಈ ದಕ್ಷಿಣ ಭಾರತದಲ್ಲಿದ್ದಂಥ ಏಕೈಕ ಉನ್ನತ ಶಿಕ್ಷಣ ಸಂಸ್ಥೆ ಅಂದರೆ ಕಂಚಿಯಲ್ಲಿದ್ದಂಥ ಘಟಿಕಾ ಸ್ಥಾನ. ಘಟಿಕ ಅಂದರೆ ಯೂನಿವರ್ಸಿಟಿ ಅಂತ, ಅಂದರೆ ಯೂನಿವರ್ಸಿಟಿ. ಕಂಚಿಯಲ್ಲಿದ್ದ ಯೂನಿವರ್ಸಿಟಿಗೆ ಆತ ತನ್ನ ಗುರು ವೀರಶರ್ಮನ ಜೊತೆಗೆ ಹೋಗ್ತಾನೆ. ಅಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಆತನಿಗೆ ಪಲ್ಲವ ಅಶ್ವಪಡೆಯಿಂದ ಒಂದು ರೀತಿಯ ಅವಮಾನ ಆಗುತ್ತೆ. ಆಗ ಆತ ಏನು ಮಾಡ್ತಾನೆ, ಸೊ ನಾನು ಇಷ್ಟೆಲ್ಲ ವೇದ ಉಪನಿಷತ್ತುಗಳೆಲ್ಲ ಓದ್ಕೊಂಡಿದ್ದೀನಿ, ಬ್ರಾಹ್ಮಣ ಸಿದ್ದು ನನ್ನ ಹತ್ರ ಇದೆ, ಆದರೂ ಕೂಡ ಎಕ್ಕೈತೊಬ್ಬ ಕ್ಷತ್ರಿಯ ಹತ್ರ ನಾನು ಸೋಲನ್ನು ಅನುಭವಿಸಿದ್ನಲ್ಲ ಅಥವಾ ಅವಮಾನ ಆಯ್ತಲ್ಲ ಅಂತ ತಿಳಿದು ಅವತ್ತೇ ಆತ ತೀರ್ಮಾನ ಮಾಡ್ತಾನೆ. ತನ್ನ ಕೈಲಿದ್ದಂಥ ದರ್ಭೆ ಆಗಲಿ ಕುಶ ಆಗಲಿ ಎಲ್ಲವನ್ನ ಬಿಸಿಟ್ಟು ತನ್ನ ಕೈಲಿ ಖಡ್ಗವನ್ನು ಹಿಡಿತಾನೆ. ಖಡ್ಗವನ್ನು ಹಿಡಿದಂಥ ಮಯೂರ ಅಲ್ಲಿಂದ ಆತ ತ್ರಿಪರ್ವತ, ಇನ್ನು ಆಂಧ್ರ ಪ್ರದೇಶ ಶ್ರೀಶೈಲ ಅಂತ ಕರಿತೀವಿ, ಅಲ್ಲಿಗೆ ಆತ ಹೋಗ್ತಾನೆ. ಹಾಗೆ ಹೋದಂಥವನು ಅಲ್ಲಿನ ಗುಡ್ಡಗಾಡು ಪ್ರದೇಶದ ಜನರನ್ನು ಉಪಯೋಗಿಸ್ಕೊಂಡು ಒಂದು ಸಣ್ಣ ಸೈನ್ಯವನ್ನು ಕಟ್ತಾನೆ. ಆ ಸೈನ್ಯದ ಸಹಾಯದಿಂದ ಪಲ್ಲವರ ಗಡಿ ಪ್ರದೇಶಗಳನ್ನು ಒಂದೊಂದೇ ಒಂದೊಂದೇ ಗೆದ್ಕೊಂಡು ಬರ್ತಾನೆ. ಕೊನೆಗೆ ಆತ ಬೃಹತ್ ಬಾಣರನ್ನು ಕೂಡ ಸೋಲಿಸ್ತಾನೆ. ಆ ಟೈಮಲ್ಲಿ, ಆ ಸಮಯದಲ್ಲಿ ಈತನ ಒಂದು ಶೌರ್ಯವನ್ನು, ಈತನ ಸಾಮರ್ಥ್ಯವನ್ನು ಕಂಡಂಥ ಪಲ್ಲವ ದೊರೆ ಶಿವಸ್ಕಂದವರ್ಮ ನೀನು ಗೆದ್ದಂಥ ಪ್ರದೇಶ ಏನಿದೆ ಅವೆಲ್ಲವನ್ನು ಕೂಡ ನೀನು ಸ್ವತಂತ್ರವಾಗಿ ಆಳ್ವಿಕೆ ಮಾಡು ಅಂತ ಹೇಳ್ತಾನೆ. ಆಗ ಮಯೂರ ಶರ್ಮ ಮಯೂರವರ್ಮ ಅನ್ನೋ ಒಂದು ಹೆಸರಿನಿಂದ ಆತ ಬನವಾಸಿ ಅಥವಾ ಹಿಂದಿನ ಬನವಾಸಿ ಅಥವಾ ಹಿಂದಿನ ವೈಜಯಂತಿಯನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಒಂದು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಸ್ವತಂತ್ರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಆ ಸಾಮ್ರಾಜ್ಯವೇ ಕನ್ನಡಿಗರಿಂದ ಕನ್ನಡಿಗರಿಗೋಸ್ಕರ ಸ್ಥಾಪಿಸಲ್ಪಟ್ಟಂಥ ಮೊಟ್ಟ ಮೊದಲ ಕನ್ನಡ ಸಾಮ್ರಾಜ್ಯ ಕದಂಬ ಸಾಮ್ರಾಜ್ಯ ಅಂತ. ಭಾಗದಲ್ಲೇ ಅಗ್ರಹಾರ ಇತ್ತು ಅಂತ.
ಎಲ್ಲಿತ್ತು ಸರ್ ಅಗ್ರಹಾರ?
ಈ ದೇವಾಲಯ, ಈ ಸ್ತಂಭ ಇದೆಯಲ್ಲ, ಇದ್ರ ಹಿಂಭಾಗದಲ್ಲೇ ಒಂದು ವಿಶಾಲವಂತ ರಸ್ತೆ ಇತ್ತು. ರಸ್ತೆ ಇಕ್ಕೆಲಗಳಲ್ಲಿ ಮನೆಗಳಿದ್ವು. ಅಂತಹ ಒಂದು ಮನೆಗಳ ಮುಂದೆ ಕದಂಬ ವೃಕ್ಷ ಇತ್ತು. ಆ ಮನೆಯಲ್ಲೇ ಕದಂಬರು ವಾಸ ಮಾಡ್ತಾ ಇದ್ರು ಅನ್ನೋ ಒಂದು ಪ್ರತೀತಿ ಸಾಮಾನ್ಯವಾಗಿದೆ. ಇಲ್ಲಿ ಪ್ರಾಯಶಃ ಏನಂದರೆ ಒಂದು ವಿಸ್ತೃತವಾದಂಥ ಉತ್ಖನನ ಏನಾದರೂ ನಡೆಸಿದರೆ ನಮಗೆ ಆ ಕದಂಬರ ನೆಲೆಯಾಗಲಿ, ಆ ಒಂದು ಆಗಿನ ಅಗ್ರಹಾರದ ಒಂದು ನಾವೇನು ಪ್ಲ್ಯಾನ್ ಅಂತ ಕರಿತೀವಿ, ಅವೆಲ್ಲವೂ ಸಿಗುವ ಸಾಧ್ಯತೆ ನಮಗಿಲ್ಲಿ ದಟ್ಟವಾಗಿ ಕಾಣುತ್ತೆ. ಇಲ್ಲಿ
ತಾಳಗುಂದಕ್ಕೆ ಬಂದ್ರೆ ಅನೇಕ ಶಾಸನಗಳನ್ನ ನಾವು ನೋಡ್ತೀವಿ. ಇಲ್ಲಿ ನೋಡ್ಬೋದು ದೇವಸ್ಥಾನದಲ್ಲಿ ಅಲ್ಲೆಲ್ಲ ಕಲ್ಲಲ್ಲಿ ಬರ್ದಿದಂಥ ಶಾಸನಗಳನ್ನ ನಾವು ನೋಡ್ತಾ ಇರ್ತೀವಿ, ಆಗಾಗ್ಗೆ ಬಿದ್ದಿದ್ದಾವೆ. ಆದ್ರೆ ಈ ರೀತಿಯಾಗಿ ಎಷ್ಟು ಶಾಸನಗಳು ಇಲ್ಲಿ ಲಭ್ಯ ಆಗಿದೆ ಸರ್ ನಿಮ್ಮ ಮಾಹಿತಿ ಪ್ರಕಾರ? ಯಾಕಂದ್ರೆ ನೀವು ಇದೇ ಡಿಪಾರ್ಟ್ಮೆಂಟಲ್ಲಿ ಇರೋದು.
ಇಲ್ಲಿ ಸಾಮಾನ್ಯವಾಗಿ 8-10 ಶಾಸನಗಳು ಸಿಕ್ಕಿವೆ. ಇದರಲ್ಲಿ ಕದಂಬರ ಕಾಲದ ಶಾಸನ ಇದೆ, ಕದಂಬ ಪೂರ್ವ ಕಾಲದ ಶಾಸನ ಇದೆ. ಅದೇ ರೀತಿಯಲ್ಲಿ ಶಾಂತಿವರ್ಮ ಶಾಸನ ಅದ್ರ ಬಗ್ಗೆ ಈಗ ತಾನೇ ಹೇಳಿದೆ. ಅದು ಎಲ್ಲಕ್ಕಿಂತ ಈ ಶಾಸನಕ್ಕಿಂತ ಮುಖ್ಯವಾದದ್ದು ನಮಗಿಲ್ಲಿ ಅಂದರೆ ಇದೇ ಈ ಪ್ರಣವೇಶ್ವರ ದೇವಾಲಯ. ಈ
ಅಂದ್ರೆ ತಾಳಗುಂದಕ್ಕೆ ಒಂದು ಶೋಭೆ,
ತಾಳಗುಂದದ ಶೋಭೆ ಜೊತೆಗೆ ಬನವಾಸಿ ಕದಂಬರ ಪ್ರಾರಂಭಿಕ ಹಂತದಲ್ಲಿ ಅವರೇನು ಸ್ಥಾನಕುಂದೂರು ಅಗ್ರಹಾರದಲ್ಲಿದ್ದರು, ಆಗ ಅವರ ಆರಾಧ್ಯ ದೈವನಾಗಿದ್ದವನೇ ಈ ಪ್ರಣವೇಶ್ವರ ಅಂತ.
ಹಾಗಾದ್ರೆ ಅವರು ಕುಲದೈವರ?
ಆ ಪ್ರಾರಂಭಿಕ ಹಂತದಲ್ಲಿ ಇದು ಕುಲದೇವ ಅಂತ ಕೂಡ ನಾವು ನಂಬಬಹುದು.
ಅಂದ್ರೆ ಮಯೂರವರ್ಮ ಕಾಲದಲ್ಲಿ ಪೂಜಿಸುವಂತ ದೇವಸ್ಥಾನ ಇದು, ಆರಾಧ್ಯ ದೈವ.
ಯಾ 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 ಹೌದು ಹೌದು.
ಹಾಗಾದ್ರೆ ಇಲ್ಲಿಗೆ ಮಯೂರವರ್ಮ ಬಂದಿದ್ರು, ಎಷ್ಟೋ ಸಲ ಬಂದಿದ್ದಾರೆ.
ಮಯೂರವರ್ಮ ಬಂದಿದ್ದಷ್ಟೆಲ್ಲ ಮಯೂರವರ್ಮ ಹುಟ್ಟಿದ ಜಾಗನೇ ಇದು. ನಮ್ಗೆ ನಿಮ್ಮ ಪ್ರಾಯಶಃ ನಿಮಗೆ ಭಾರತ ಇತಿಹಾಸ ಗೊತ್ತಿರ್ಬೋದು. ಭಾರತದ ಇತಿಹಾಸದಲ್ಲಿ ನಮಗೆ ಮೊದಲಿಗೆ ಮೌರ್ಯರು ಬರ್ತಾರೆ, ನಂತರ ಶಾತವಾಹನರು ಬರ್ತಾರೆ. ಶಾತವಾಹನರು, ಮೌರ್ಯರು ಮತ್ತು ಶಾತವಾಹನರು ಕರ್ನಾಟಕದ ಕೆಲವು ಭಾಗವನ್ನು ಆಳ್ವಿಕೆ ಮಾಡಿದ್ದಾರೆ. ಶಾತವಾಹನರ ನಂತರ ಈ ಭಾಗದಲ್ಲಿ ಚುಟುಗಳು ಅಂತ ಆಳ್ವಿಕೆ ಮಾಡ್ತಾರೆ. ಇವರೆಲ್ಲರೂ ಕೂಡ ಹೆಚ್ಚು ಕಡಿಮೆ ಹೊರದೇಶಿಗರು. ಆದರೆ ಅದು ಆ ಟೈಮಲ್ಲಿ ಕನ್ನಡಿಗರಿಂದ ಸ್ಥಾಪಿಸಲ್ಪಟ್ಟಂಥ ಮೊಟ್ಟ ಮೊದಲ ಅವಾಗಲೇ ಹೇಳಿದೆ ನಾನು, ಮಹೇಶ್ವರ ದೇವಾಲಯ ಏನಿದೆ ಒಂದು ಕಾಲದಲ್ಲಿ ಶಾತವಾಹನರು ಮತ್ತು ಚುಟುಗಳಿಂದ ಆರಾಧಿಸಲ್ಪಟ್ಟಂತಹ ದೇವರೇ ಈ ಪ್ರಣವೇಶ್ವರ ಅಂತ. ಎಲ್ಲಕ್ಕಿಂತ ಹೆಚ್ಚಾಗಿ ಕರ್ನಾಟಕದ ಅತಿ ಪ್ರಾಚೀನವಂತಹ ಶಿವ ದೇವಾಲಯದ ಶಿವಲಿಂಗ ಇದ್ದರೆ ಅದೇ ಈ ಪ್ರಣವೇಶ್ವರ ಅಂತ. ಶಾತವಾಹನರು ಮತ್ತು ಚುಟುಗಳು ಅಂತ ಬಂದಾಗ ಇವರೆಲ್ಲ 1-2ನೇ ಶತಮಾನದಲ್ಲಿ ಬಂದು ಹೋಗುವಂಥ ದೊರೆಗಳು. ಸೊ ಈ ದೇವಸ್ಥಾನ ಕೂಡ ಮೂಲತಃ 1ನೇ ಶತಮಾನದ್ದೇ.
1-2ನೇ ಶತಮಾನದೇ ಬರುತ್ತೆ. ಇಲ್ಲಿ ಪ್ರಾಯಶಃ ಈ ಕೆಲವು ವರ್ಷಗಳ ಹಿಂದೆ ನಮ್ಮ ಮಿತ್ರ ಅಂತ TM Keshava ಅಂತ ಅವರು ಇಲ್ಲಿ ಉತ್ಖನನವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಈ ದೇವಾಲಯದ ಕೆಳಭಾಗದಲ್ಲಿ ಇಟ್ಟಿಗೆಯ ಕಟ್ಟಡ ಸಿಕ್ಕಿದೆ. ಈಗ ನಾವು ಬರೀ ಈ ಒಂದು ಏನು ಸಣ್ಣ ಒಂದು ಗುಡಿಯನ್ನು ಕಾಣ್ತಾ ಇದ್ದೀವಿ, ಇದು ಇಲ್ಲಿಂದ ಶಾಸನದವರೆಗೆ ಒಂದು ವಿಸ್ತಾರವಾದಂಥ ಒಂದು ದೇವಾಲಯವಾಗಿತ್ತು. ಅದು ಇಟ್ಟಿಗೆಯಿಂದ ಕಟ್ಟಲ್ಪಟ್ಟಿತ್ತು ಅಂತ. ಸೊ ಪ್ರಾಯಶಃ ಬನವಾಸಿ ಕದಂಬರ ಕಾಲದಲ್ಲಿ ಈ ದೇವಾಲಯವನ್ನು ಅವರು ಶಿಲಾಮಯ ಮಾಡಿದ್ದಾರೆ ಅಂತ. ಮತ್ತು ಇನ್ನೊಂದು ಇಲ್ಲಿ ನಡೆದಂಥ ಉತ್ಖನನದ ಒಂದು ವಿಶೇಷತೆಯನ್ನು ಇಲ್ಲಿ ಹೇಳಲೇಬೇಕು. ಇದುವರೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ, ನಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಶಾಸನ, ಪ್ರಾಚೀನ ಶಾಸನ ಹಲ್ಮಿಡಿ ಶಾಸನ ಅಂತ ಕರಿತಾ ಇದ್ವಿ, ಹೌದಾ?
ಆಬ್ವಿಯಸ್ಲಿ.
ಆದರೆ ಹಲ್ಮಿಡಿ ಶಾಸನವನ್ನು ಹಿಂದಕ್ಕೆ ಹಾಕಿ ನಾನೇ ಕರ್ನಾಟಕದ ಮೊಟ್ಟ ಮೊದಲ ಶಾಸನ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೆ ಈ ತಾಳಗುಂದದಲ್ಲಿನಂಥ ಒಂದು ಉತ್ಖನನ ಅಂತ. ಉತ್ಖನನ ಮಾಡಿದಾಗ ಅವರಿಗೆ ನಾ ಹೇಳಿದ್ನಲ್ಲ ಇಟ್ಟಿಗೆ ಕಟ್ಟಡ ಸಿಕ್ಕಿತ್ತು ಅಂತ. ಇಟ್ಟಿಗೆ ಕಟ್ಟಡದ ಜೊತೆಗೆ ಅಲ್ಲಿ ನೋಡಿ, ಅಲ್ಲಿ 2-3 ಕಲ್ಲುಗಳು ಕಾಣ್ತಾ ಇದೆಯಲ್ಲ, ಈ ಜಾಗದಲ್ಲಿ ಒಂದು ಸಿಂಹ ಕಟಾಂಜನ ಬ್ಯಾಲಿಸ್ಟೇಡ್ ಮೆಟ್ಲುಗಳು, ಅಲ್ಲಿ ಆ ಮೆಟ್ಟಿಲಿನ ಇಕ್ಕೆಲಗಳಲ್ಲಿ ಸಿಂಹಗಳ ಚಿತ್ರ ಇದು, ಯಾಳಿ ಅಂತ ಕರಿತೀವಿ ಅಂತ ಒಂದು ಯಾಳಿಯ ಮೇಲೆ ಒಂದು 4-5 ಸಾಲುಗಳ ಒಂದು ಶಾಸನ ಸಿಕ್ತು.
ಹಾಂ ಹಾಂ, ಗೊತ್ತಾಯ್ತು.
ಆ ಶಾಸನವನ್ನು ಅಧ್ಯಯನ ಮಾಡಿದಾಗ ಅದು ಹಲ್ಮಿಡಿ ಶಾಸನಕ್ಕಿಂತ ಸುಮಾರು 80 ವರ್ಷಕ್ಕೂ ಹಳೆಯದಾದಂಥ ಒಂದು ಶಾಸನ. ಅಂದರೆ ಲಿಪಿಶಾಸ್ತ್ರದ ಆಧಾರದ ಮೇಲೆ ನಾವು ಉತ್ಖನನದಲ್ಲಿ ಸ್ಟ್ರಾಟಿಗ್ರಫಿ ಅಂತ ಕರಿತೀವಿ, ಅಂದರೆ ಸ್ಥಳ ವಿಂಗಡಣೆ. ಅದರ ಆಧಾರದ ಮೇಲೆ ಅವರು ಈ ಹಲ್ಮಿಡಿ ಶಾಸನಕ್ಕಿಂತ ಅತಿ ಪ್ರಾಚೀನವಂಥ ಶಾಸನ ಈ ತಾಳಗುಂದದ ಸಿಂಹ ಕಟಾಂಜನ ಶಾಸನ ಅಂತ ಕರೀತೇವೆ. ಹಾಗಾಗಿ
ಹಾಗಾದ್ರೆ ಅದು ಸಿಕ್ಕಿರೋದು ಇದೇ ಸ್ಥಳದಲ್ಲಿ, ಇದೇ ಸ್ಪಾಟ್ ಇಲ್ಲೇನೆ.
ಹೌದು, ಇದೇ ಸ್ಥಳದಲ್ಲಿ ನಾನು ನಿಂತಿರೋ ಜಾಗದಲ್ಲೇ ಆ ಸಿಂಹ ಕಟಾಂಜನ ಶಾಸನ ಸಿಕ್ಕಿದ್ದು. ಅದನ್ನೀಗ ಮುಚ್ಚಿದ್ದಾರೆ. ಇದು ಶಾಸನ ಸಿಂಹ ಕಟಾಂಜನ ಎಲ್ಲವೂ ಸಿಂಹ ಕಟಾಂಜನ ಮುಚ್ಚಿದ್ದಾರೆ.
ಶಾಸನ ಮುಚ್ಚಿದಾರ? ಓಕೆ.
ಈಗ ಇಲ್ಲೇನಿಲ್ಲ, ಇಟ್ಟಿಗೆ ಕಟ್ಟಡ ಸಿಕ್ಕಿತ್ತು, ಆ ಸಂಪೂರ್ಣ ಇಟ್ಟಿಗೆ ಕಟ್ಟಡ ಮುಚ್ಚಿದ್ದಾರೆ ಈಗ. ಅದು ನಮ್ಮ ಪ್ರಿನ್ಸಿಪಲ್ಸ್ ಇರುತ್ತೆ ಆ ಥರ, ಆರ್ಕಿಯಾಲಜಿಕಲ್ ಪ್ರಿನ್ಸಿಪಲ್ ಪ್ರಕಾರ ಅದನ್ನು ಮುಚ್ಚಿದ್ದಾರೆ ಈಗ.
ಓಕೆ.
ಸೊ ಶಾಸನ ಸಿಕ್ಕಿದ್ದಿದೆ. ಸೊ ಈ ಶಾಸನವೇ ಕರ್ನಾಟಕದ ಅತಿ ಪ್ರಾಚೀನ ಕನ್ನಡ ಶಾಸನ,
ಏನು?
ಸಿಂಹ ಕಟಾಂಜನ ಶಾಸನ ಅಂತ ಕರಿತೀವಿ.
ಓಕೆ.
ತಾಳಗುಂದದ ಸಿಂಹ ಕಟಾಂಜನ ಶಾಸನ.
ಸಿಂಹ ಕಟ ಏನ್ ಹೇಳುತ್ತೆ ಆ ಶಾಸನ?
ಸೊ ಆ ಶಾಸನದಲ್ಲಿ ಏನು ಹೇಳೋಕ್ಕಿಂತ ಹೆಚ್ಚಿಗೆ ಅಲ್ಲಿ ಬರೆದಂಥ ಅಕ್ಷರಗಳೇನಿವೆ, ಆ ಅಕ್ಷರಗಳು ಅತಿ ಪ್ರಾಚೀನ ಕನ್ನಡ ಅಕ್ಷರಗಳು ಅಂತ.
ಹಳೆಗನ್ನಡ ಕಂಪ್ಲೀಟ್.
ಹಳೆಗನ್ನಡ, ಎಲ್ಲವೂ ಹಳೆಗನ್ನಡನೇ. ಏಕೆಂದರೆ ಕದಂಬರ ಕಾಲದಲ್ಲಿ ಸಾಕಷ್ಟು ಶಾಸನಗಳು ಕೂಡ ಸಂಸ್ಕೃತ ಶಾಸನಗಳಾಗಿದ್ದವು. ಈಗೇನು ಉದಾಹರಣೆಗೆ ಈ ಶಾಂತಿವರ್ಮನ ಶಾಸನ ತೋರಿಸಿದ್ನಲ್ಲ, ಅದು ಕೂಡ ಸಂಸ್ಕೃತ ಶಾಸನ. ಇವೆಲ್ಲವೂ ಕೂಡ ಪೇಟಿಕಾ ಶಿರೋ ಅಥವಾ ಶಿರೋ ಪೇಟಿಕಾ ಲಿಪಿ, ಬಾಕ್ಸ್ ಹೆಡೆಡ್ ಕ್ಯಾರೆಕ್ಟರ್ಸ್ ಅಂತ.
ಹಾಗಾದ್ರೆ ಆವಾಗ ಕದಂಬರ ಕಾಲದಲ್ಲಿ ಆಡಳಿತ ಭಾಷೆ ಸಂಸ್ಕೃತ ಆಗಿತ್ತು ಮತ್ತೆ ಕನ್ನಡ ಆಗಿತ್ತು ಅನ್ನೋದಕ್ಕೆ ಇದೇ ಸಾಕ್ಷಿ.
ಗ್ಯಾರಂಟಿ ಸಾಕ್ಷಿ. ಅಂದರೆ ಅಲ್ಲಿ ಪ್ರಾಯಶಃ ರಾಜಭಾಷೆ ಸಂಸ್ಕೃತವಾಗಿತ್ತು, ಜನಸಾಮಾನ್ಯರ ಭಾಷೆ ಸ್ವಾಭಾವಿಕವಾಗಿ ಕನ್ನಡ ಆಗಿರಲಿಕ್ಕೆ ಬೇಕು ಅಂತ.
ಹಾಗಾದ್ರೆ ನಮ್ಮ ಕನ್ನಡಕ್ಕೆ ಎಷ್ಟು ಸಾವಿರ ವರ್ಷಗಳ ಇತಿಹಾಸ ಇದೆ ಸರ್?
ಅಲ್ಲೇ ನೋಡಿ ನೋಡಿ ಲೆಕ್ಕ ಹಾಕಿ. ಈಗ ಎಷ್ಟಿದೆ ಈಗ? ಈಗ ಸುಮಾರು ಇದನ್ನು 420 430 ಅಂತ ಸಿಂಹ ಕಟಾಂಜನ ಶಾಸನಕ್ಕೆ ಹೇಳಿದರೆ ಸುಮಾರು ಈಗ ಹೆಚ್ಚು ಕಡಿಮೆ 2000 ವರ್ಷಗಳ ಇತಿಹಾಸವನ್ನು ನಮ್ಮ ಕರ್ನಾಟಕದ ಕನ್ನಡ ಭಾಷೆಗೆ ನಾವು ಕೊಡಲಿಕ್ಕೆ ಸಾಧ್ಯತೆ ಇದೆ.
ಅಗ್ರಹಾರದ ಪ್ರಶ್ನೆ ನಿಮ್ಗೆ ಗೊತ್ತಿರಬೇಕು.
ಹೇಳಿದ್ರಿ ಈ ವಿಷಯಗಳೆಲ್ಲ ಹೇಳಿದ್ರಿ ನಮಗೆ.
ಪ್ರಾಚೀನ ವಿದ್ಯಾಕೇಂದ್ರಗಳು, ನಮಗೆ ಪ್ರಾಚೀನ ವಿದ್ಯಾಕೇಂದ್ರಗಳು ಮೂರ್ನಾಲ್ಕು ಥರ ಕಾಣುತ್ತೆ. ಅಗ್ರಹಾರ ಅಂತೀವಿ, ಬ್ರಹ್ಮಪುರಿ ಅಂತೀವಿ, ಮಠ ಅಂತೀವಿ. ಸೊ ಅದರಲ್ಲಿ ಅಗ್ರಹಾರ ಅನ್ನೋದು ಗ್ರಾಮೀಣ ಪ್ರದೇಶದಲ್ಲಿ ಇದ್ದಂಥ ಬ್ರಾಹ್ಮಣರ ಒಂದು ವಸತಿ. ಅಲ್ಲಿದ್ದಂಥ ಬ್ರಾಹ್ಮಣರು ತಮ್ಮ ಯಾವುದೇ ಇಚ್ಛೆ ದೇವರುಗಳನ್ನ ಪೂಜೆ ಪುನಸ್ಕಾರ ಮಾಡಿಕೊಳ್ತಾ ಅಲ್ಲಿ ಇದ್ದಂಥ ಜನರಿಗೆ ವೇದಾಧ್ಯಯನ ಮಾಡಿಸುವಂಥದ್ದು ಅವ್ರ ಕರ್ತವ್ಯ. ಅದೇ ರೀತಿ ಬ್ರಾಹ್ಮಣರು ಒಂದು ಪಟ್ಟಣದಲ್ಲಿ ವಾಸ ಮಾಡ್ತಾ ಇದ್ದು ಇದೇ ಕೆಲಸ ಮಾಡ್ತಾ ಇದ್ದನ್ನ ಬ್ರಹ್ಮಪುರಿ ಅಂತ ಕರಿತೀವಿ.
ಓ, ಪಟ್ಟಣದಲ್ಲಿದ್ದರೆ
ಹಾಂ, ಪಟ್ಟಣದಲ್ಲಿದ್ದರೆ ಬ್ರಹ್ಮಪುರಿ, ಗ್ರಾಮ ಲೆಕ್ಕದಲ್ಲಿದ್ದರೆ ಅಗ್ರಹಾರ.
ಅಗ್ರಹಾರ.
ನಂತರ 12, 13ನೇ ಶತಮಾನದಲ್ಲಿ ಈ ರೀತಿ ವಿದ್ಯಾಕೇಂದ್ರಗಳಿದೆ, ಅದನ್ನು ಮಠಗಳು ಅಂತ ಕರಿತೀವಿ. ಸೊ ಈ ರೀತಿ ಮಠ, ಅಗ್ರಹಾರ ಮತ್ತು ಬ್ರಹ್ಮಪುರಿ ಮೂರು ಕೂಡ ಪ್ರಾಚೀನ ವಿದ್ಯಾಕೇಂದ್ರಗಳು ಅಂತ. ಸೊ ಅಂಥ ಇಡೀ ಕರ್ನಾಟಕದಲ್ಲಿ ಸ್ಥಾಪಿಸಿರುವಂಥ ಮೊಟ್ಟ ಮೊದಲ ಅಗ್ರಹಾರವೇ ಈ ಸ್ಥಾನ ಕುಂದೂರು. ಈ ಸ್ಥಾನ ಬ್ರಾಹ್ಮಣರು ಒಂದು ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ರೆ ಎಲ್ಲೂ ಉಲ್ಲೇಖ ಕಾಣೋದಿಲ್ಲ. ಆದರೆ ಇಲ್ಲಿ ಏನಾಯಿತು ಅಂದರೆ ಅವನಿಗಾದಂಥ ಒಂದು ಅವಮಾನ ಏನಿದೆ, ಅವಮಾನದ ಪ್ರತೀಕಾರವನ್ನು ತೀರಿಸ್ಕೊಳ್ಳಿಕ್ಕೋಸ್ಕರನೇ ತನ್ನ ಕೈಲಿದ್ದ ದರ್ಬೆ ಗಿರ್ಬೆ ಎಲ್ಲವನ್ನು ಬೀಸಿತು, ಕೈಯಲ್ಲಿ ಕತ್ತಿ ಹಿಡಿದು ಆತ ಹೋರಾಟ ಮಾಡಿ ಒಂದು ಅದು ಹೇಳಿದಲ್ಲ ಹಿಂದೆ, ನಿಮಗೆಲ್ಲ ಗೊತ್ತಿರಬೇಕು, ನಮ್ಮಲ್ಲಿ ವೈದಿಕ ಇದರ ಸಾಮ್ರಾಜ್ಯದಲ್ಲಿ, ವೈದಿಕ ಸಂಸ್ಕೃತಿಯಲ್ಲಿ ಈ ಧರ್ಮ ಅನ್ನೋದು, ಅದು ಜಾತಿ ಅನ್ನೋದು ಇಂಟರ್ಚೇಂಜಬಲ್ ಅಂತ ಇತ್ತು. ಅಂದರೆ ಧರ್ಮ ಜಾತಿ ಇದ್ದಿದ್ದೇ ಬೇಸ್ಡ್ ಆನ್ ಪ್ರೊಫೆಷನ್ ಅಂತ ಹೇಳ್ತಾಯಿದ್ರು.
ಹೌದು.
ಯಾರು ಯಾವ ಧರ್ಮವನ್ನು ಯಾವ ಪ್ರೊಫೆಷನ್ ಮಾಡ್ತಾರೆ ಅದ್ರ ಮೇಲೆ ಧರ್ಮ ಅಂತ, ಅಲ್ಲ ಏನು ಜಾತಿ ಅಂತ.
ಹ್ಮ್ ಹ್ಮ್.
ಸೊ ಹಾಂ, ಅದ್ರ ಮೇಲೆ ಅಂತ ನೋಡಿ.
ಯಾವ ಕುಲ ಕಸುಬುಗಳನ್ನ ಮಾಡ್ತಾ ಇದ್ರೆ.
ಇಲ್ಲಿ ಉತ್ತಮ ಉದಾಹರಣೆ ಇಲ್ಲೇ ಕೊಡೋದು. ಒಬ್ಬ ಬ್ರಾಹ್ಮಣನಾದಂಥವನು ಪರಿಸ್ಥಿತಿಗೆ ಸಿಕ್ಕು ಕೈಯಲ್ಲಿ ಖಡ್ಗವನ್ನು ಹಿಡಿದು ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ಕ್ಷತ್ರಿಯನಾಗ್ತಾನೆ.
ಹೌದು.
ಸೊ ಬ್ರಾಹ್ಮಣ ಕ್ಷತ್ರಿಯನಾದ. ಹಾಗೆ ವಿಶ್ವಾಮಿತ್ರ ಕ್ಷತ್ರಿಯನಾಗಿದ್ದ, ಕೊನೆಗೆ ಆತ ಬ್ರಾಹ್ಮಣನಾದ. ಸೊ ಅಂದರೆ ಇವತ್ತೇ ನಾವು ಜಾತಿ ಹೆಸರಲ್ಲಿ ಓಡಾಡ್ತಾ ಇದ್ವಲ್ಲ, ಸೊ ನಮ್ಮ ಹಿಂದೂ ಧರ್ಮದಲ್ಲಿ ಹಾಗೆ ಹೇಳಿದಾರೆ ಹೀಗೆ ಹೇಳಿದಾರೆ, ಜಾತಿ ಧರ್ಮ ಅಲ್ಲೇ ಇದೆ ಅಂತ. ಎಲ್ಲೂ ಜಾತಿ ಹೇಳಿಲ್ಲ, ಧರ್ಮ ಹೇಳಿಲ್ಲ. ನೀನು ಯಾವ ವೃತ್ತಿಯನ್ನು ಮಾಡ್ತೀ ಅದೇ ನಿನ್ನ ಧರ್ಮವನ್ನು ಸೂಚಿಸುತ್ತೆ ಅಂತ. ಅದಕ್ಕೆ ಉತ್ತಮ ಉದಾಹರಣೆ, ಜೀವಂತ ಉದಾಹರಣೆಯೇ ಈ Talagunda shashana ಮತ್ತು ನಾವು ನಿಂತಿರುವಂಥ ಒಂದು ಪವಿತ್ರ ನೆಲೆ.
ಈ ಬನ್ನಿ ಸರ್, ದೇವರ ದರ್ಶನ ಮಾಡೋಣ.
ಎಸ್,
ಮಾಹಿತಿಯನ್ನ ನಾವು ಶಾಸನಗಳಲ್ಲಿ ನೋಡಬಹುದು.
ಇಲ್ಲಿ
ಅಂದ್ರೆ ಪ್ರತಿಯೊಂದು ವಿಷಯನೂ ನೀವು ಹೇಳ್ತಾ ಇರೋದು ಶಾಸನಗಳು ಮತ್ತೆ
ಹೌದು, ನಾನು ಯಾವತ್ತೂ ಹುಟ್ಸ್ಕೊಂಡು ಹೇಳ್ತಾ ಇಲ್ಲ, ಎಲ್ಲೋ ಶಾಸನ ಆಧಾರಿತ ಮತ್ತು ಇಲ್ಲಿ ಉತ್ಖನನದಲ್ಲಿ ಸಿಕ್ಕಂಥ ವಸ್ತುಗಳ ಆಧಾರಿತವಾಗಿ. ಈ ಶಾಸನ ಅನ್ನೋದು ಯಾವಾಗಲೂ ಕೂಡ ಆಧಾರಗಳ ಮೇಲೆ ಅವಲಂಬಿತವಾಗಿರುತ್ತೆ. ಇತಿಹಾಸ ಕಾಗಕ್ಕ ಗುಬ್ಬಕ್ಕನ ಕಥೆ ಅಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಎಲ್ಲವೂ ಐತಿಹಾಸಿಕ ದಾಖಲೆಗಳ ಮುಖಾಂತರವೇ Kadambara ithihasa ವನ್ನು ನಾವಿಲ್ಲಿ ಕಟ್ಕೊಡ್ತಾ ಇದ್ದೀವಿ ಅಷ್ಟೇ. ಇದು
ಓ, ಇದೆ ಇಲ್ಲಿ ಬರ್ದಿದ್ದಾರೆ.
ಹಾಂ, ಈ ಬರವಣಿಗೆನೇ ನಾವು ಹಲ್ಮಿಡಿಗಿಂತ ಪ್ರಾಚೀನ ಬರಹ ಅಂತ ಹೇಳಿರೋದು.
ಓಕೆ.
ಹಾಂ, ಆಮೇಲೆ ಇನ್ನು ಹೇಳ್ತೀನಿ.
ಕನ್ನಡದ ಮೊಟ್ಟ ಮೊದಲ ಶಾಸನ ಇವಾಗ.
ಹಾಂ, ಇಲ್ಲಿ ನೋಡಿ, ಇದು ನೋಡಿ, ಉತ್ಖನನ ಮಾಡಿದಾಗ ಇದು ನೋಡಿ, ಇವೆಲ್ಲ ಬ್ರಿಕ್ಸ್ ಇದೇ ಬ್ಯಾಲಿಸ್ಟೇಡ್ ನಾನು ತೋರಿಸಿದ್ನಲ್ಲ.
ಓ. ಓ, ಈ ರೀತಿ ಇತ್ತಾ ಸರ್ ಒಳಗಡೆ? ಹಾಂ, ಈ ಜಾಗದಲ್ಲಿ ಕವರ್ ಮಾಡಿದ್ದೀರಲ್ಲ ಫುಲ್ ಇವಾಗ.
ಹಾಂ ಹಾಂ ಇದು ಈ ಜಾಗ ಇದು, ಅರ್ಥ ಆಯ್ತಾ? ಸೊ ಉತ್ಖನನ ಮಾಡಿದಾಗ ಇವೆಲ್ಲ ಬ್ರಿಕ್ ಸ್ಟ್ರಕ್ಚರ್ ಸಿಕ್ಕಿದ್ದು. ಈಗ ನಾನೀಗ ದೇವಸ್ಥಾನದ ಹತ್ರ ನಿಂತ್ಕೊಂಡು ತೆಗೆದಿರೋ ಫೋಟೋ ಇದು, ಇಲ್ಲಿ ನಿಂತ್ಕೊಂಡು ತೆಗೆದಿರೋ ಫೋಟೋ.
ಹ್ಮ್ ಹ್ಮ್ ಓಕೆ, ಅಂದ್ರೆ ಇಷ್ಟು ಬ್ಯೂಟಿಫುಲ್ ಆಗಿ ಒಳಗಡೆ ಇದೆಯಾ?
ಹೌದೌದು, ಇದೆ ನೋಡಿ. ಇವೆಲ್ಲ ಏನು ಇದು ನಮ್ಮ ಶಾತವಾಹನರ ಕಾಲದ ಬ್ರಿಕ್ಸ್ ಇವೆಲ್ಲ.
ಓಕೆ, ಇಟ್ಟಿಗೆ.
ಹಾಂ, ಇಟ್ಟಿಗೆ ಕಟ್ಟಡ.
ಸ್ವಲ್ಪನೂ ಹಾಳಾಗಿಲ್ಲ ಅದೆಲ್ಲ.
ಹೌದು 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 ಹೌದು. This is another view ನೋಡಿ, ಆ ಕಡೆ ತೆಗೆದಿರೋದು.
ಹ್ಮ್.
ಇದೇ ಸಿಂಹ ಕಟಾಂಜನ.
ಓಕೆ,
ಇಲ್ಲಿ ಇದರ ಹೊರಮೈ ಇಲ್ಲ, ನಾನು ಕೊಡ್ತೀನಿ, I will send you all pictures.
ಇರಲಿ ಇರಲಿ.
ಅರ್ಥ ಆಗತ್ತಾ? ನೋಡಿ, ಇದು ದೇವಸ್ಥಾನ, ನಾವು ಇಲ್ಲಿ ನಿಂತಿದ್ದೀವಿ ಈಗ ಒಳಗಡೆ.
ಹ್ಮ್ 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 ಹ್ಮ್. ಹಾಗಾದ್ರೆ ಅದೆಲ್ಲ ಮುಚ್ಚೋಗ್ಬಿಟ್ಟಿದ್ಯಾ ಸರ್?
ಮುಚ್ಚಿದ್ದಾರೆ ಆ್ಯಕ್ಚುಲಿ. ನಮ್ಮಲ್ಲಿ ಎಕ್ಸ್ಕವೇಷನ್ ಆದಮೇಲೆ ಅದು ಮುಚ್ಚೋದು, ಅದು ಪ್ಲಾಸ್ಟಿಕ್ ಶೀಟ್ ಹಾಕಿ ಎಲ್ಲ ಮುಚ್ತೀವಿ ಅಂದರೆ ಹಾಳಾಗಬಾರ್ದು ಅಂತ. ಈಗ ಹರಪ್ಪ ಮೊಹೆಂಜೊದಾರೋ ಅಂಥದ್ದನ್ನು ಮಾತ್ರ ಸಂರಕ್ಷಣೆ ಮಾಡಿದ್ದಾರೆ.
ಹ್ಮ್.
ಇಲ್ಲೇನು ದಿನ ಓಡಾಡ್ತಿರ್ತಾರೆ ಮತ್ತು ಹಾಳು ಮಾಡ್ತಾರೆ ಅನ್ನೋಕ್ಕೋಸ್ಕರ.
ಅಲ್ಲ, ಇಲ್ಲಿದೆ ಅಂತ ಹೆಂಗ್ ಗೊತ್ತಾಯ್ತು? ಯಾರು ಫಸ್ಟ್ ಐಡೆಂಟಿಫಿಕೇಶನ್ ಮಾಡಿದ್ದು?
ಇಲ್ಲಿ ಐಡೆಂಟಿಫಿಕೇಷನ್ ಲೈಕ್ ಈಗ ಜಾಗದಲ್ಲಿ ಉತ್ಖನನ ಮಾಡಬೇಕು ಅಂತ ಹೊರಡ್ತೀವಿ ನಾವು ಸಾಮಾನ್ಯವಾಗಿ, ಎಕ್ಸ್ಕವೇಷನ್ಸ್ ಮಾಡ್ತಾರೆ.
ಹ್ಮ್. ಹ್ಮ್.
ಆವಾಗ ಒಂದೊಂದೇ ಸಿಗ್ತಾ ಹೋಗುತ್ತೆ. ನಾನು ಗುಡ್ನಾಪುರದಲ್ಲಿ ಇಲ್ಲಿ ಎಕ್ಸ್ಪ್ಲೈನ್ ಹೇಗಾಯಿತು ಅಂತ ಅದನ್ನು.
ಓಕೆ. ಹಾಂ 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 ಹಾಂ.
ಸೊ ಅಲ್ಲಿ ಎಕ್ಸ್ಕವೇಷನ್ ಮಾಡಿದಾಗ ಒಂದೊಂದೇ ಇಟ್ಕೆ ಇದ್ರ ಬುಡದಲ್ಲಿ ಇಟ್ಟಿಗೆ ಸಿಕ್ತು, ಅದನ್ನೇ ಟ್ರೇಸ್ ಮಾಡ್ಕೊಂಡು ಬಂದಾಗ ಮುಂದೋಯ್ತು, ಇನ್ನೂ ಮುಂದೋಯ್ತು, ಅಲ್ಲಿ ತನಕ ಹೋಯಿತು.
ಹ್ಮ್
ಆವಾಗ ಅದು ಮೆಟ್ಲು ಬಂತು. ಅಂದರೆ ಈ ದೇವಸ್ಥಾನ ಇವತ್ತೇ ನಾವು ಜಸ್ಟ್ ಗರ್ಭಗುಡಿ ಮತ್ತು ನವರಂಗ ಅಂತ ನೋಡ್ತಾ ಇದ್ದೀವಲ್ಲ, it was much bigger than that ಅಂತ.
ಹ್ಮ್. ಓ, okay.
Much bigger than that ಎಲ್ಲಿ ತನಕ ಇತ್ತು? It was up to that pillar ಅಂತ.
ಅಷ್ಟು ದೊಡ್ಡದು.
ಹಾಂ, ಹೇಗಿತ್ತು? It was a brick structure, ಇಟ್ಟಿಗೆಯಿಂದ ಕಟ್ಟಿದಂಥದ್ದು.
ಹ್ಮ್.
ಸೊ ನಂತರ ಕದಂಬರ ಕಾಲ ಏನು ಮಾಡಿ ಬರೀ ಇಷ್ಟು ಇದನ್ನು ಮಾತ್ರ ಉಳಿಸ್ಕೊಂಡ್ರು, ಉಳ್ಕಿದ್ದು ಹಾಳಾಗಿದೆ ನಂತರದಲ್ಲಿ.
ಮುಂಚೆ ಎಲ್ಲ ಇಟ್ಟಿಗೆಯಲ್ಲಿ ಕಟ್ತಾ ಇದ್ದಿದ್ದು ಫಸ್ಟು.
ಆ್ಯಕ್ಚುಲಿ ನಮ್ಮ ದೇವಸ್ಥಾನಗಳನ್ನು ಪ್ರಾರಂಭದಲ್ಲಿ ಕಟ್ತಾಯಿದ್ದೆ ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಮರಗಳಲ್ಲಿ ಕಟ್ತಾಯಿದ್ರು ಮತ್ತು ಮಣ್ಣು ಮತ್ತು ಟೈಲ್ಸ್ ಹಾಕಿ ಕಟ್ತಾಯಿದ್ರು. ನಂತರ ಬಂದಿದೆ ಇಟ್ಟಿಗೆ.
ಹ್ಮ್.
ಇಟ್ಟಿಗೆ
ಆವಾಗಿನ ಕಾಲ ಟೈಲ್ಸ್ ಹೆಂಗಿರ್ತಾ ಇತ್ತು ಸರ್?
ತೋರಿಸ್ತೀನಿ, ಗುಡ್ನಾಪುರಲ್ಲಿ ತೋರಿಸ್ತೀನಿ ನಿಮಗೆ, ನೋಡ್ಬೋದು ಏನೋ ಟೈಲ್ಸ್ ಅಲ್ಲೇ ಇತ್ತು.
ಓ, ಅಲ್ಲಿ ನೋಡ್ಬೋದು ನಾವು.
ಅದರ ನಂತರದಲ್ಲಿ ಲೇಟರ್ ಪೀರಿಯಡಲ್ಲಿ ಕಲ್ಲು ಅನ್ನೋದು ಬಂತು.
ಹಾಗಾದ್ರೆ ನಾವು ನೋಡ್ತಾ ಇರೋದು ಕಲ್ಲು ಕಲ್ಲು ಅಂತ ಹೇಳಿದ್ರೆ ಓಲ್ಡೆಸ್ಟ್ ಅಂತ ಅನ್ಕೊಳ್ತೀವಿ.
ಎಲ್ಲ ಕಲ್ಲು. ಹಾಂ, ಹೌದು ಹೌದು.
ಅದಕ್ಕೂ ಮುಂಚೆ ಈ ರೀತಿ ಇತ್ತು.
ಕಲ್ಲಿನ ಮುಂಚೆ ಇಟ್ಟಿಗೆ, ಇಟ್ಟಿಗೆಗಿಂತ ಮುಂಚೆ ಮರ. ಅಂದರೆ ಈ ಮರ ಅನ್ನೋದು ಎಲ್ಲಿ ಸ್ಟಾರ್ಟ್ ಆಯಿತು ಅಂದರೆ ಪ್ರೀ ಹಿಸ್ಟಾರಿಕ್ ಪೀರಿಯಡಿಂದ. ಅಂದರೆ ಎವಲ್ಯೂಷನ್ ಆಫ್ ಟೆಂಪಲ್ಸ್ ಎಲ್ಲವೂ ಕೂಡ ಈ ರೀತಿ ನಾವು ನೋಡ್ತಾ ಹೋಗ್ತೀವಿ. ಶರ್ಮಾ ಅವನು ಕಂಚಿಗೆ ತನ್ನ ಗುರು ವೀರಶರ್ಮ ಜೊತೆ ಹೋಗ್ತೀನಿ ಅಂತ ಹೇಳಿದಾನೆ.
ಹ್ಮ್.
ಬಟ್ ಗುಡ್ನಾಪುರ ಶಾಸನದಲ್ಲಿ ಇದಕ್ಕಿಂತ ಒಂದು ಹೆಜ್ಜೆ ಹೋಗ್ಬಿಟ್ಟದು. ಆ ವೀರಶರ್ಮ ಬೇರೆ ಯಾರಲ್ಲ, he is the grandfather of Mayura Sharma ಅಂತ.
ಓ.
ಹಾಂ, ಅಂದರೆ ಅವಾಗೇನು ಎರಡು ಕ್ಲಬ್ ಮಾಡಿದಾಗ ಏನಾಗುತ್ತೆ, ಮಯೂರ ಶರ್ಮಕ್ಕಿಂತ ಮುಂಚೆ ಅವನ ತಂದೆ ಬಂಧುಸೇನ ಅಂತ ಬರ್ತಾನೆ, ಬಂಧುಸೇನಕ್ಕಿಂತ ಮುಂಚೆ Veerasharma. Veerasharma is the first man, so followed by Bandhusena, followed by Mayura Sharma.
hmm.
ಹೀಗೆ that genealogy continues.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.